ಹೆಸರು ಲಕ್ಷ್ಮಿ ಅಂತ. ನಾನು ಸೆಂಟ್ ಆರ್ನಾಲ್ಡ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ಒಬ್ಬಳೇ ಅಂತಲ್ಲ, ನಮ್ಮ ಟೀಮ್ ಕೂಡ ಎಲ್ಲರೂ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇರೋದು. ಇದು ನಮ್ಮೆಲ್ಲರ ಪ್ಯಾಷನು, ಬಟ್ ಸರ್ಗೆ ಇದು ಹಾಕಿ ಸರ್ ಇದರಿಂದ ನಾವು ಈ ಇದಕ್ಕೆ ಬಂದು ನಮ್ಮ ಪುನೀತ್ ಸರ್ದು ಚಿತ್ರ ಬಿಡಿಸಿದ್ದೀವಿ. ನಾನು ಆ್ಯಕ್ಚುಲಿ ರಂಗೋಲಿ ಆರ್ಟಿಸ್ಟು, ಬಟ್ ಇಷ್ಟು ದೊಡ್ಡದಾಗಿ ನಾನು ಯಾವತ್ತೂ ಬಿಟ್ಟಿರಲಿಲ್ಲ. ಸರ್ಗೆ thank you ಹೇಳಿ, ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ಗೆ wish happy birthday sir. And miss ಮಾಡ್ಕೊಳ್ಳಲ್ಲ ನಾವು ಅವ್ರನ್ನ, ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಗುವಿನ ಒಡೆಯ ಅಂತ ಹೇಳೇ ಹೇಳ್ತಾರೆ. So we love you Appu sir.
Sir, wish you happy birthday. ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಕರುನಾಡ ರತ್ನ power star puneeth rajkumar ಸರ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.